ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಇವ್ಯಾವು ನಮಗೆ ಅಪರಿಚಿತ ಅನಿಸದೇ ಇರುವುದಿಲ್ಲ. ಒಂದಲ್ಲ ಎರಡಲ್ಲ ಹತ್ತು ಹಲವು ಕಾರಣಗಳಿಂದ ಇವು ನಮ್ಮವೇ ಆಗಿರ್ತವೆ, ನಮ್ಮ ಏರಿಯಾದವೇ, ಎಲ್ಲೋ ನೋಡಿದ್ದು, ಎಲ್ಲೋ ಕೇಳಿದ್ದು, ಹೀಗೆ ನಮ್ಮ ನಮ್ಮನ್ನು ಆಪ್ತವಾಗಿ ಸೆಳೆದುಕೊಂಡು ನಮ್ಮನ್ನು ಓದಿಗೆ ಹಚ್ಚಿ ಕರೆದುಕೊಂಡು ಹೋಗುತ್ತವೆ ಅಂತ ಅನ್ನಬಹುದು. ಮತ್ತು ಈ ಕಥಾ ಸಂಕಲನದ ಒಂಬತ್ತು ಕಥೆಗಳು ಗ್ರಾಮೀಣ ಪರಿಸರದಲ್ಲಿನ ಬದುಕಿನ ಬದುಕಿನ ಅನಾವರಣ ಅನ್ನಬಹುದು, ಗ್ರಾಮೀಣ ಪರಿಸರದ ಬದುಕಿನ ಅನಾವರಣ ಅನ್ನಬಹುದು. ಮತ್ತು ಈ ಕಥೆಗಾರನ ಬದುಕಿನ ಅಗಾಧವಾದ ಅನುಭವವನ್ನು ಇಲ್ಲಿ ಕಥೆಗಾರ ಚಿತ್ರಿಸಿದ್ದಾನೆ ಅಂತ ನನಗೆ ಮೊದಲಿಗೆ ಓದಿದಾಗ ಅನಿಸ್ತದ. ಹೀಗೆ ಕಥೆಗಾರ ತನ್ನ ಪರಿಸರದ ಸುತ್ತ ತನ್ನ ಪರಿಸರದ ಸುತ್ತಮುತ್ತಲಿನಲ್ಲಿ ಸಿಗುವಂಥ ಕಥಾವಸ್ತುಗಳನ್ನು ತೆಗೆದುಕೊಂಡು ಆಯ್ದುಕೊಂಡು ಎಲ್ಲ ಕಥೆಗಳು ಉದ್ದಕ್ಕೂ ಆತ ದುಡಿಸಿಕೊಂಡಿರುವಂಥ ಭಾಷೆ ಮೆಚ್ಚಲೇಬೇಕಾದರೂ ಕೂಡ ಈಗೀಗ ಹಲವು ಲೇಖಕರು ಪ್ರಾದೇಶಿಕ ಭಾಷೆಯಲ್ಲಿಯೇ ಬರೀತಿರುವುದರಿಂದ ಅವರ ಹೊರತೇನಲ್ಲ ಅಂತ ನಮ್ಗೆ ಅನಿಸ್ತದ. ಮತ್ತು ಇದರ ಜೊತೆಗೆ ಯಾವುದೇ ಮುಜುಗರಕ್ಕೆ ಈಡಾಗದೆ, ಯಾವುದೇ ಕಥೆಗಾರ ಯಾವುದೇ ಮುಜುಗರಕ್ಕೀಡಾಗದೆ, ಅಳುಕಿಲ್ಲದೆ, ಕಟ್ಟುಪಾಡುಗಳಿಗೆ ಒಳಗಾಗದೆ ಮತ್ತು ಯಾವುದೇ ಒಂದು ಮಡಿ ಮೈಲಿಗೆ ಎನ್ನದೆ ಈ ಕಥೆಗಳಲ್ಲಿ ಬರುವಂಥ ಪಾತ್ರಗಳಿಗೆ, ಸನ್ನಿವೇಶಗಳಿಗೆ, ಕಥೆಗಳಿಗೆ ಬೇಕಾಗಬೇ ಬೇಕಾಗಿರುವುದನ್ನು ಆತ ಒದಗಿಸಿ ಕಥೆಗಳಿಗೆ ನ್ಯಾಯ ಒದಗಿಸಿದ್ದಾನೆ ಅಂತ ನಮ್ಗೆ ಓದುವ ಸಮೇತ ಅನಿಸ್ತದ. ಮತ್ತು ಪ್ರತಿಯೊಂದು ಕಥೆಗಳನ್ನು ಓದಿದಾಗ ಈ ಎಲ್ಲ ಕಥೆಗಳನ್ನು ಓದ್ತಾ ಹೋದಂತೆ ಹೋದಂತೆ ಆ ಕಾಮ, ಮೋಹ, ಆ ಮತ್ಸರ ಮತ್ತು ಧಾರ್ಮಿಕ ಆಚರಣೆ ಮತ್ತು ಧಾರ್ಮಿಕ ಆಚರಣೆಗಳಲ್ಲಿ ನಡೆದಂಥ ರಾಜಕೀಯ ವಾಸ್ತವತೆಯ ಕುರಿತು ಕಥೆಗಾರನು ವಾಸ್ತವಕ್ಕೆ ಹತ್ತಿರವಾಗುವಂತೆ ಅಷ್ಟು ಸುಲಲಿತವಾಗಿ ಕಥೆಗಳನ್ನು ಹೆಣೆದಿದ್ದಾನೆ ಅಂತ ನಮ್ಗೆ ಅನಿಸ್ತದ. ಎಲ್ಲ ಕಥೆಗಳಲ್ಲಿ ಬರುವಂಥ ಪಾತ್ರಗಳು ಎಲ್ಲ ಕಥೆಗಳಲ್ಲಿ ಬರುವಂಥ ಪಾತ್ರಗಳು ತನ್ನದೇ ಆದ ವೈಯಕ್ತಿಕ ಹಿನ್ನೆಲೆಯ ಜೊತೆಯನ್ನು ಹೊಂದಿರುವುದರಿಂದ ವಿಸ್ತಾರವಾಗಿ ತೆರೆದುಕೊಂಡು ಹೋಗುತ್ತಾ ಮತ್ತು ಕಥೆಗಳಲ್ಲಿಯೇ ಮತ್ತೊಂದು ಉಪಕಥೆ ತೆರೆದುಕೊಂಡು ವಿಸ್ತಾರತೆಯನ್ನು ನಾವು ಹಲವು ಕಥೆಗಳಲ್ಲಿ ನಾವು ನೋಡುತ್ತೇವೆ. ಕಥೆ ಹಲವಾರು ಕಥೆಗಳಲ್ಲಿ ನೋಡುತ್ತೇವೆ. ಈಗ ಕಥಾ ಸಂಕಲನದ ಮೊದಲನೇ ಕಥೆಯಾದಂಥ ಆ ಬಂಗಾರ ಕುಂಡಗಿ ಎನ್ನುವಂಥ ಕಥೆಯನ್ನು ನಾವು ತೆಗೆದುಕೊಂಡಾಗ ಈ ಕಥೆಯಲ್ಲಿ ಬರುವಂಥ ಆ ಲಲಿತವ್ವ ಮತ್ತು ಆ ಕಲ್ಟಿ ಮೀಸೆ ಅಂತ ಆ ಬುಡ್ಡ ಕಥೆಯುದ್ದಕ್ಕೂ ಬರ್ತದೆ. ಮತ್ತು ಧಾರ್ಮಿಕ ಆಚರಣೆಗಳಲ್ಲಿ ಕೂಡ ಯಾವ ರೀತಿ ಅಧಿಕಾರ ವ್ಯಾಮೋಹ, ಆ ಮತ್ಸರ ಕಾಮ ಬಿಟ್ಟು ಯಾವ ರೀತಿ ನಡೆಯುತ್ತದೆ ಎಂಬುದಕ್ಕೆ ಈ ಕತೆ ನಮ್ಗೆ ಇಲ್ಲಿ ತಿಳಿಸಿಕೊಡ್ತದೆ. ಇದೇ ಕತೆ ನಮ್ಗೆ ಸಾಕ್ಷಿ ಸಾಕ್ಷಿ ಆಗ್ತದೆ. ಮತ್ತು ಕಂಡಿ ಮೀಸಿ ಹೊತ್ತಂತ ಈ ಬುಡ್ಡ ಆ ಅಲಾಯಿ ಹಬ್ಬ ಬಂದಾಗ.
ನನ್ನ ಮೀರಿ ಬರೀತಾ ಹೋಗ್ತವೆ ಅನ್ನೋದನ್ನ ನಾನು ಗಮನಿಸಿದ್ದೀನಿ ಸರ್. ಯಾಕಂದ್ರೆ ಅವ್ರು ಹೇಳಿದ್ದೇನೆ ನಾನು ರಿಪೀಟ್ ಮಾಡೋದು ಬೇಡ. ನನ್ನ ಓದಿಗೆ ಅವ್ರು ಓದಿದ್ ಅವರು ಹೇಳಿದ್ದನ್ನು ಬಿಟ್ಟು ನನಗೇನು ಧಕ್ಕೆ ಇದೆ ಅದನ್ನು ನಾನು ಹೇಳಲಿಕ್ಕೆ ಪ್ರಯತ್ನಿಸ್ತೇನೆ. ಈಗ ಬಂಗಾರದ ಕುದುರೆ ಕಥೆಯಲ್ಲಿ ಬಂಗಾರದ ಕುದುರೆ ಕಥೆಯಲ್ಲಿ ನನಗೇನು ಅನಿಸ್ತಂದ್ರೆ, ಎಲ್ಲ ಸರಿ, ಏನಿದೆ ಆ ದೇವ್ ಇದ್ಯಾವುದು ಗ್ರಾಮ್ಯ ಪರಿಸರ ಇದೆ, ಆ ಭಾಷೆ ಇದೆ, ಭಾಷೆಯ ಸೊಗಡಿದೆ, ಇದೆಲ್ಲ ನಮ್ಮ ಎಲ್ಲವನ್ನ ಮೀರಿದಂಥ ಒಂದು ಸೂಕ್ಷ್ಮವಾದ ಜಿಜ್ಞಾಸೆಯನ್ನು ನಾನು ಕಾಣ್ತಾ ಇದ್ದೇನೆ ಇಲ್ಲಿ. ಇಲ್ಲಿ ದೇವರು ಮತ್ತು ದೆವ್ವ, ದೇವರು ಮತ್ತು ರಾಕ್ಷಸ, ಹ್ಮ್? ದೇವರು, ದೆವ್ವ, ರಾಕ್ಷಸ ಅಥವಾ ಮನುಷ್ಯ, ಇದರ ನಡುವೆ ಇದರೊಳಗೆ ಏನಿದೆ ಎಂಬುದು ಒಂದು ಜಿಜ್ಞಾಸೆ ಈ ಕಥೆಗಾರನಲ್ಲಿದೆ ಅಂತ ನನಗೆ ಅನಿಸ್ತಾ ಇದೆ. ಈಗ ಇಲ್ಲಿ ದೇವರು ದೆವ್ವ ಏನಿದಾವಲ್ಲ ಅವು ತುಂಬ ಪ್ರತಿಮೆಗಳಾಗಿ ಬಂದಿದ್ದಾವೆ, ಪ್ರತಿಮಾತ್ಮಕವಾಗಿ ನೋಡಬೇಕು. ಈಗ ಬುಡ್ಡ, ಬುಡ್ಡನ ಸವಾರಿ ಇದನ್ನೆಲ್ಲ ಹೇಳ್ತಾರೆ, ಪ್ರತಿಮಾತ್ಮಕವಾಗಿ ಅಥವಾ ಸಂಕೇತಗಳಾಗಿ ಬರ್ತವೆ. ಈಗ ನೋಡ್ರಿ, ದೇವರು ಅನ್ನೋ ಪದ ಎಷ್ಟು ಸಲ ಉಪಯೋಗ ಮಾಡಿದೆ ಅಂದರೆ ಟಿಪ್ಪಣಿ ಮಾಡ್ಕೊಂಡಾಗ ನಾನು ನೋಡ್ಕೊಂಡೆ. ದೇವರು, ಬುಡ್ಡನ ದೇವರು, ದೇವ್ರು ಕೇಳಕ್ಕೆ ಬರೋದು, ದೇವ್ರ ಸಾಮಾನು, ದೇವರು ಪ್ರತ್ಯಕ್ಷ ಆದಂಗೆ ಬುಡ್ಡ ನಮ್ಮ ಮನೆಗೆ ಬಂದ, ಅದೆಂಗೋ ಕತ್ಲಾಗಿ ಬೆಳಕು ಹರಿದದ್ದು ದೇವರು ದೊಡ್ಡ ಗುಣ, ದೇವರು ದಫನಾದ, ದೇವ್ರನ್ನ ಒಳಗೆ ಕಳಿಸೋದು, ದೇವ್ರು ಎದ್ದೇಳೋದು, ಬುಡ್ಡನ ದೇವರು ಕೊನೆಗೆ ಬಿತ್ತು. ಈ ದೇವರು ಅನ್ನೋ ಪದ ಮತ್ತು ದೇವರ ಬಗ್ಗೆ ಇರುವಂಥ ಜಿಜ್ಞಾಸೆಯನ್ನ ನಿಮ್ಮ ಒಂದು ಈ ಮನಸ್ಸು ನಾನು ಇದನ್ನು ಗಮನಿಸಿದೆ. ಆನಂತರ ದೆವ್ವದ ಬಗ್ಗೆ ಕೂಡ ದೆವ್ವ ಬಿಡಿಸೋದು, ಆ, ಲಲಿತವು ದೆವ್ವ ಬಡ್ಕೊಂಡೈತಿ, ದೆವ್ವ ಬಂತು ನೋಡಲ್ಲಿ ಅನ್ನೋಂಥ ಒಂದು ದೆವ್ವದ ಉಲ್ಲೇಖಗಳು ಕೂಡ ಇದರಲ್ಲಿ ಬರ್ತವೆ. ನನಗೇನು ಅನಿಸ್ತಾ ಇದೆ, ದೇವರು ದೆವ್ವದ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಈ ಒಳಿತು ಕೆಡುಕಿನ ಜಿಜ್ಞಾಸೆ ಕೂಡ ಈ ಕಥೆಗಾರ ಮಾಡ್ತಾ ಇದ್ದಾನೆ ಅಂತ ನನಗೆ ಅನಿಸ್ತಾ ಇದೆ. ಆನಂತರ ಆ, ಬುಡ್ಡ ಕೇವಲ ಮನುಷ್ಯ ಇಲ್ಲಿ, ಬುಡ್ಡ ಕೇವಲ ಮನುಷ್ಯ. ಆದ್ರೆ ಆತ ಏನಾಗ್ತಾನಂದ್ರೆ, ಬುಡ್ಡ ದೇವ್ರನ್ನ ಹೊರೋದ್ರಿಂದ ಬುಡ್ಡನ ದೇವರಾಗ್ತಾನೆ, ಬುಡ್ಡನೇ ದೇವರಾಗ್ತಾನೆ. ಆಮೇಲೆ ಬುಡ್ಡನ ಒಳಗಿರುವಂಥ ಒಂದು ಪಾಶವಿ ಪ್ರವೃತ್ತಿ ಇದೆಯಲ್ಲ, ಬುಡ್ಡ ಊರಲ್ಲಿರುವಂಥ ಎಲ್ಲ ಹೆಣ್ಮಕ್ಳ ಮೇಲೆ ಸವಾರಿ ಮಾಡುವಂಥ ಪಾಶವಿ ಪ್ರವೃತ್ತಿ ಇದೆ. ಬುಡ್ಡನಲ್ಲಿ ಬು- ಬುಡ್ಡನನ್ನ ದೇವಿ ದ- ದೈವವನ್ನು ಹೊರುವಂಥ ದೈವಿ ಶಕ್ತಿ ಇದೆ, ಆತ ಈ ಅನೈತಿಕ ಸಂಬಂಧಗಳನ್ನು ಮಾಡುವಂಥ ಪಾಶವಿ ಶಕ್ತಿ ಇದೆ. ಇವೆರಡು ಸಮ್ಮಿಳಿತನೇ ಮನುಷ್ಯ ಅಂತ ಇದು ನಾನು ಕಂಡುಕೊಂಡದ್ದು. ಆನಂತರ ಹೆಂಡತಿ ಲಲಿತಾವ್ ಗಂಟು ಬಿದ್ದಾನಂತ ಹೋಗಬೇಡಿ ಸೊಳ್ಳೆ ಮಗನ್ ತಗೊಂಬಂದು ಅಂತ ಡೈಲಾಗ್ ಬರ್ತದೆ. ಅಂದ್ರೆ ಸವಾರಿ ಅಂದ್ರೆ ಬರೀ ದೇವರನ್ನು ಸವಾರಿ ಸವಾರಿ ಅಲ್ಲ, ಆತ ಆ ಊರಿನ ಹೆಣ್ಣು ಮಕ್ಕಳ ಮಾಡ ಮೇಲೆ ಮಾಡ್ತಿರೋ ಸವಾರಿ ಕೂಡ ಹೌದು ಅಂತ ನಾನು ಓದ್ಕೊಂಡೆ ಸರ್. ಆನಂತರ ನೆಕ್ಸ್ಟ್ ಬುಡ್ಡನ ದೇವರೊಳಗೂ ಕೂಡ ಒಂದು ಪನ್ನಿದೆ, ದೇವರು ಅನ್ನೋದ್ರಲ್ಲಿ ಒಂದು ಪಣ್ಣಿದೆ ಪನ್ನಿದೆ. ದೇವರು ಅಂದ್ರೆ ನಾನು ಏನು ಓದ್ಕೊಂಡಿದ್ದೆ, ಗಂಡಸ್ತನ ಅಂತ ಓದ್ಕೊಂಡಿದ್ದೆ. ದೇವರು ಅಂದ್ರೆ ನಾನು ಓದ್ಕೊಂಡಿದ್ದು ಗಂಡಸ್ತನ ಅಂತ. ಯಾಕಂದ್ರೆ ಇದರಲ್ಲಿ ಶ್ಲೇಷೋಕ್ತಿ ಇದೆ. ಶ್ಲೇಷ ಅಂತ ಹೇಳ್ತಾರೆ ಅಂದ್ರೆ ಮ- ಹಲವಾರು ಮೀನಿಂಗ್ಗಳಿರ್ತಾವಲ್ಲ ಅದರಲ್ಲಿ. ಯಾಕಂದ್ರೆ ಎಲ್ಲ ಬುಡ್ಡನ ದೇವರ ಹರಕೆಲಿಂದ ಬಂಗಾರದಂತ ಮಕ್ಕಳಾದವು, ಎಲ್ಲ ಬುಡ್ಡನ ದೇವರ ಹರಕೆಲಿಂದ ಬಂಗಾರದಂತ ಮಕ್ಕಳಾದವು, ಎರಡು ತೊರಿ ಬಂಗಾರದ ಕುದುರೆ ಮಾಡಿಸಿ ಬುಡ್ಡನ ದೇವರಿಗೆ ಹಾಕಿದೆ ಅಂತ ಹೇಳ್ತಾರ. ಆಮೇಲೆ ಒಂದು ಅಲ್ಲಿ ನಮಗೆ ಇನ್ನೂ ಒಂದು ಸಂಶಯ ಬರಲಿಕ್ಕೆ ಶುರುವಾಗ್ತದೆ. ಅಂದರೆ ಎಷ್ಟೊಂದು ಅಂದರೆ ಬರೀ ಗ್ರಾಮ್ಯ ಆ, ಪರಿಸರದ ಆಚೆ ವಿಚಾರ ಮಾಡಿದಾಗ ಮನುಷ್ಯನ ಮೂಲ ಪ್ರವೃತ್ತಿಯ ಬಗ್ಗೆ ಎಷ್ಟೊಂದು ಚಿಂತಿತನಾಗಿದ್ದಾನೆ, ಅದರ ಬಗ್ಗೆ ಎಷ್ಟೊಂದು ತೀವ್ರವಾಗಿ ಆ ಆ ಕಥೆಗಾರ ವಿಚಾರ ವಿಚಾರ ಮಾಡ್ತಾನೆ ಅಂತ ನಮ್ಗೆ ಅನಿಸ್ತಾ ಇದೆ ಅಲ್ಲಿ.
ಪ್ರಾರಂಭ ತುಂಬ ಜೋರು ಇರ್ತದೆ, ಹಾಸ್ಯ, ಒಂದು ರಭಸ ಇರ್ತದೆ ಕತೆಗೆ ಹೌದು. ಹೊಟ್ಟೆ ಒಳಗೆ ಒಂದೇನೋ ಒಂದು ಸಾಂಸ್ಕೃತಿಕ ದಾಖಲೀಕರಣ ಮಾಡಿರ್ತೀನಿ ಆ ಕತೆ ಒಳಗೆ. ನಡು ಹೊಟ್ಟೆ, ಆ ಹೊಟ್ಟೆ ಒಳಗಂದರೆ ನಡುವೆ ಸಾಂಸ್ಕೃತಿಕ ದಾಖಲೀಕರಣ ಅಂದ್ರೆ ದೇವರು, ದಿಂಡ್ರು, ನಂಬಿಕೆಗಳು, ಪದ್ಧತಿಗಳು, ವ್ಯಕ್ತಿಯ ವಿಶಿಷ್ಟತೆಗಳು, ಅವನು ನಡೆದುಕೊಂಡಿರುವ ಒಂದು ಹಾದಿಗಳು, ಎಡವಟ್ಟುಗಳು ಎಲ್ಲಗಳನ್ನು ಸಮೀಕರಿಸಿಕೊಳ್ತೀನಿ. ಆಗ ನಡುವೆ ಕತೆಗಳಲ್ಲಿ ಅವೆಲ್ಲ ತಗೊಳ್ತೀನಿ. ಇವುಗಳನ್ನೆಲ್ಲ ವಾಸ್ತವ ಮತ್ತು ರಭಸ ಕಥೆಯನ್ನು ಓದುವ ಇದು ಕತೆ ಅಂದರದ ಎಲ್ಲ ನಡುವೆ ಇಟ್ಟುಕೊಂಡು ಕೊನೆಗೊಂದು ಅಂತ್ಯ ಒಂದು ವಿಶಿಷ್ಟತೆಯನ್ನು ಕಟ್ಟಿಕೊಡೋದಕ್ಕೆ ಮಾಡ್ತೀನಿ. ಅದಕ್ಕೆ ಎರಡು ಸಮತೂಕದಲ್ಲಿ ಕಟ್ಟಿಕೊಡೋದಕ್ಕೆ ಪ್ರಯತ್ನಿಸಿದ್ದೀನಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.